ಪಾದಯಾತ್ರೆ ಇಲ್ಲ, ಪರ್ಮಿಷನ್ ಏನು ರಮೇಶ್ ಜಾರಕಿಹೊಳಿ ಬಂದ್ ಮ್ಯಾಗ ಮಾಡ್ತಾರೆ.
ಸರ್ ಪ್ರತಾಪ್ ಸಿಂಹ ಸರ್, ಈಗಾಗಲೇ
ನೋಡೋಣ, ಹೈಕಮಾಂಡ್ ಪರ್ಮಿಷನ್ ಕೇಳಿದ್ರು ಆದ ನಂತರ ಮಾಡ್ತಾ ಅದ್ರ ಬಗ್ಗೆ.
ಅದು ಏನು ಇದು ಪಾದಯಾತ್ರೆಗೆ ಪರ್ಮಿಷನ್ ಕೇಳಿದ್ರಿ ಸರ್?
ಹೈಕಮಾಂಡ್ ಪರ್ಮಿಷನ್ ಕೇಳಿದೆ, ಅವ್ರು ಕೊಟ್ಟ ನಂತರ ಮುಂದಿನ ತೀರ್ಮಾನ ಮಾಡ್ತೀವಿ.
ಓಕೆ
ಪಾದಯಾತ್ರೆ ಇಲ್ಲ, ಪರ್ಮಿಷನ್ ಏನು ರಮೇಶ್ ಜಾರಕಿಹೊಳಿ ಬಂದ್ ಮ್ಯಾಗ ಮಾಡ್ತಾರೆ.
ಈಗಾಗಲೇ
ನೋಡೋಣ, ಹೈಕಮಾಂಡ್ ಪರ್ಮಿಷನ್ ಕೇಳಿದ್ರು ಆದ ನಂತರ ಮಾಡ್ತಾ ಅದ್ರ ಬಗ್ಗೆ.
ಅದು ಏನು ಇದು ಪಾದಯಾತ್ರೆಗೆ ಪರ್ಮಿಷನ್ ಕೇಳಿದ್ರಿ ಸರ್?
ಹೈಕಮಾಂಡ್ ಪರ್ಮಿಷನ್ ಕೇಳಿದೆ, ಅವ್ರು ಕೊಟ್ಟ ನಂತರ ಮುಂದಿನ ತೀರ್ಮಾನ ಮಾಡ್ತೀವಿ.
ಸರ್, ಇವಾಗ ಹೇಗೆ ಸರ್ ತಮ್ಮ ಪಾದಯಾತ್ರೆ ಪ್ರತ್ಯೇಕನ ಸರ್?
ಇಲ್ಲ, ಈಗ ಪಾದಯಾತ್ರೆ ಬಗ್ಗೆ ಚರ್ಚೆ ಇಲ್ಲ. ಒಟ್ಟಾರೆ ಕರ್ನಾಟಕದಲ್ಲಿ ಈ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಮತ್ತು ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯದಲ್ಲಿ ಸಾಕಷ್ಟು ಪಕ್ಷದಲ್ಲಿ ಅಸಮಾಧಾನ ಇದೆ. ಯಾಕಂದರೆ ಸರಿಯಾಗಿ ಪಕ್ಷ ಎಲ್ಲರನ್ನ, ಹಿರಿಯರನ್ನ ಮತ್ತು ಪಕ್ಷದ ಸೋತ ಮೊನ್ನೆ ವಿಧಾನಸಭೆಯಲ್ಲಿ ಆಗಲಿ ಲೋಕಸಭೆಯಲ್ಲಿ ಸೋತ ಅಭ್ಯರ್ಥಿಗಳನ್ನು ವಿಶ್ವಾಸ ತೆಗೆದುಕೊಳ್ಳಾರ್ದೇ ಅನೇಕ ಕಡೆ ಪಕ್ಷದ ಅಭ್ಯರ್ಥಿಗಳಿಗೆ ದ್ರೋಹ ಮಾಡ್ಯಾರ ಅನ್ನುವಂಥ ಒಂದು ದೊಡ್ಡ ಕೂಗಿದೆ. ಅದಕ್ಕೆ ಈಗ ಎಲ್ಲ ಕಡೆಯಿಂದ ನಮಗೆ ಕರೆ ಬರ್ತಾ ಇದೆ, ನೀವೆಲ್ಲ ಒಂದು ಜವಾಬ್ದಾರಿ ತಗೋಬೇಕು ಪಕ್ಷವನ್ನು ಮುಂದಿನ ದಿವಸಗಳಲ್ಲಿ. ಯಾಕಂದ್ರೆ ಕಾಂಗ್ರೆಸ್ಸಿನ ಇವತ್ತಿನ ಸ್ಥಿತಿ ನೋಡಿಬಿಟ್ರೆ ಇದು ಭಾಳ ದಿವಸ ಸರ್ಕಾರ ಹೋಗುದಿಲ್ಲ ಅನ್ನೋಂಥದ್ದು ವಾತಾವರಣ ನಿರ್ಮಾಣ ಆಗಿದೆ. ಇವತ್ತೇನೋ ಕ್ಯಾಬಿನೆಟ್ ಆಗಿದೆ. ಕ್ಯಾಬಿನೆಟ್ನಲ್ಲಿ ಉಪಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ. ಏನಪ್ಪ ಅಂದರೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಬಾರ್ದು. ಇದು ಅಸಂವಿಧಾನಾತ್ಮಕವಾದಂಥದ್ದು. ಯಾಕಂದರೆ ಉಪಮುಖ್ಯಮಂತ್ರಿ ಹುದ್ದೆ ಸಂವಿಧಾನಾತ್ಮಕವಾದಂಥ ಹುದ್ದೆ ಅಲ್ಲ. ಮತ್ತು ರಾಜ್ಯಪಾಲರ ಮೇಲೆ ಯಾವುದೇ ರೀತಿಯ ಒಂದು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥವ್ರ ಮೇಲೆ ಪ್ರೆಷರ್ ಮಾಡೋದು ಕ್ಯಾಬಿನೆಟ್ ನಿರ್ಣಯ ಈಗಾಗಲೇ ಸಾಕಷ್ಟು ಸುಪ್ರೀಂ ಕೋರ್ಟಿನ ಇದ್ರ ಮೇಲೆ ತೀರ್ಪು ಇರೋದ್ರಿಂದ ಇದು ಯಾವುದೂ ಆಗೋದಿಲ್ಲ. ಆದರೆ ಭಾಳಷ್ಟು ಬೆಳವಣಿಗೆ ಆಗ್ತಾ ಇದೆ ರಾಜ್ಯದಲ್ಲಿ. ಒಟ್ಟಾರೆ ಸಮಾನ ಮನಸ್ಸರು ಕೂಡಿ ಪಕ್ಷವನ್ನು ಈ ಒಂದು ಪಿತ್ರಾರ್ಜಿತ ಪಕ್ಷ ಮಾಡದೆ ಇದು ಎಲ್ಲರ ಪಕ್ಷವಾಗಿ.